D Roopa versus Rohini Sindhuri ಜಟಾಪಟಿ. ಈಗ ಇಬ್ಬರು ಅಧಿಕಾರಿಗಳು ಕಿತ್ತಾಡಿದ್ದಾರೆ. ಕಿತ್ತಾಡಿದ ಅಧಿಕಾರಿಗಳ ಬಡ್ತಿಗೆ ಸರ್ಕಾರ ಶಾಕ್ ಕೊಡ್ತಾ ಇದೆಯಾ ಅಂತಹ ಸುಳಿವು ಸಿಗ್ತಾ ಇದೆ. ಈಗ ಇಬ್ಬರು ಅಧಿಕಾರಿಗಳ ಬಡ್ತಿಗೆ ಕೊಕ್ಕೆ ಹಾಕಿದ ಸರ್ಕಾರ. ಡಿಸೆಂಬರ್ ಅಂತ್ಯಕ್ಕೆ ಇಬ್ಬರಿಗೂ ಕೂಡ ಬಡ್ತಿ ಸಿಗಬೇಕಾಗಿತ್ತು, ಆದರೆ ಈಗ ಬಡ್ತಿ ಮಿಸ್ ಆಗ್ತಾ ಇದೆ. ಇಬ್ಬರ ಕಿತ್ತಾಟದಿಂದ ರಾಜ್ಯ ಸರ್ಕಾರಕ್ಕೆ ಮುಜುಗರ ಆಗಿತ್ತು. ಬಡ್ತಿ ಸಂಬಂಧ ಡಿಸೆಂಬರ್ 4ರಂದು ಮೀಟಿಂಗ್ ಕೂಡ ನಡೆದಿತ್ತು. ರೂಪಾ ಹಾಗೂ ಸಿಂಧೂರಿ ಬಡ್ತಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇಬ್ಬರು ಅಧಿಕಾರಿಗಳು ಮಾಡ್ಕೊಂಡಂತಹ ಬೀದಿ ಜಗಳ, ಇದರಿಂದ ಬೆಲೆ ತೆರಬೇಕಾಗಿದೆಯಾ? ಬಡ್ತಿ ಇಲ್ವಾ ಈ ಬಾರಿ?
ಖಂಡಿತ ವೀಣಾ, ಒಂದ್ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರಿಬ್ಬರು ಒಂದಿಷ್ಟು ಜಟಾಪಟಿಯನ್ನ ಮಾಡ್ಕೊಂಡಿದ್ರು. ಒಂದಷ್ಟು ಪೋಸ್ಟ್ಗಳನ್ನ ಹಾಕುವ ಮೂಲಕ ಒಬ್ಬರ ವಿರುದ್ಧ ಒಬ್ಬರು ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡುವಂತ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಿಂದಾಗಿ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಆಗಿತ್ತು. ಮತ್ತೆ ಅದ್ರ ಅಷ್ಟೇ ಅಲ್ಲ, ರೋಹಿಣಿ ಸಿಂಧೂರಿ ಅವರು ರೂಪಾ ಅವರ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಹಾಕಿದ್ರು. ಅದಾದ ನಂತರ ಆ ಒಂದು ಮಾನನಷ್ಟ ಮೊಕದ್ದಮೆಯನ್ನು ರದ್ದು ಮಾಡಬೇಕು ಅಂತ ಹೇಳಿ ರೂಪಾ ಅವರು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗಿದ್ರು. ಅದಾದ ನಂತರ ಅವರು ಸುಪ್ರೀಂ ಕೋರ್ಟ್ ಅಲ್ಲೇ ಅರ್ಜಿಯನ್ನು ವಾಪಸ್ ತೆಗೆದುಕೊಳ್ತಾರೆ. ಅಂದ್ರೆ ಇವರ ಇಬ್ಬರ ಜಟಾಪಟಿಯಿಂದ ಇನ್ನೊಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ಒಂದು ಮುಜುಗರ ಆಗಿತ್ತು. ಒಬ್ಬ ರಾಜ್ಯ ಸರ್ಕಾರದಿಂದ ಬರುವಂತಹ ಅಧಿಕಾರಿಗಳನ್ನ ಒಂದು ತಣ್ಣಗೆ ಮಾಡುವಂತ ವಿಚಾರದಲ್ಲಿ ಸರ್ಕಾರ ಫೇಲ್ ಆಗಿದ್ರಿಂದ ರಾಜ್ಯ ಸರ್ಕಾರಕ್ಕೆ ಮುಜುಗರ ಆಗಿತ್ತು. ಇದೀಗ ರಾಜ್ಯ ಸರ್ಕಾರದ ಒಂದು ಸರದಿ ಬಂದ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ಒಂದ್ ಕಡೆ ಒಂದು ಶಾಕ್ ಕೊಡ್ಲಿಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಈ ವರ್ಷ ಡಿಸೆಂಬರ್ ಅಂತ್ಯದ ಒಳಗಾಗಿ ಇಬ್ಬರಿಗೂ ಕೂಡ ಪ್ರಮೋಷನ್ ಆಗ್ಬೇಕಾಗಿತ್ತು. ಅಂದ್ರೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅಲ್ಲಿ IGP ಆಗಿರುವಂತಹ ರೂಪಾ ಅವರಿಗೆ ಅದು IG ಹುದ್ದೆಯಿಂದ ADG ಹುದ್ದೆಗೆ ಪ್ರಮೋಷನ್ ಆಗಬೇಕಾಗಿತ್ತು. ಆದ್ರೆ ಆ ಹುದ್ದೆಯನ್ನ ತಡೆ ಹಿಡಿಬೇಕು ಅನ್ನೋದು, ಈ ಕೇಸ್ಗಳು ಕ್ಲಿಯರ್ ಆಗುವವರೆಗೂ ಕೂಡ ಅಂದ್ರೆ ಬಡ್ತಿಯ ತಡೆ ಹಿಡಿಬೇಕು ಅಂತ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇರುವಂತದ್ದು. ಮತ್ತೆ ರೋಹಿಣಿ ಸಿಂಧೂರಿ ಅವರು ಕೂಡ ಸ್ಪೆಷಲ್ ಸೆಕ್ರೆಟರಿ ಅವರಿದ್ದಾರೆ, ಅವರು ಸೆಕ್ರೆಟರಿ ಹುದ್ದೆಗೆ ಪ್ರಮೋಷನ್ ಆಗಬೇಕಾಗಿತ್ತು. ಹಾಗಾಗಿ ಇಲ್ಲೊಂದ್ ಕಡೆ ಇಬ್ಬರ ವಿರುದ್ಧವೂ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತಾ ಇರೋದ್ರಿಂದ ಆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳು ಮುಗಿಯುವವರೆಗೂ ಕೂಡ ಅವರಿಗೆ ಬಡ್ತಿಯನ್ನ ಕೊಡೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥದ್ದನ್ನ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಡಿಸೆಂಬರ್ 4ನೇ ತಾರೀಕು ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಡೆದಂತ DPC ಅಂದ್ರೆ ಡಿಪಾರ್ಟ್ಮೆಂಟ್ ಪ್ರಮೋಷನಲ್ ಕಮಿಟಿ ಆ ಒಂದು ಸಭೆಯಲ್ಲಿ ಈ ರೀತಿಯಾದ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಈ ಒಂದು ಆದಿರಂಪ ಬಿದಿರಂಪ ವಿಚಾರದಲ್ಲಿ ಈ ರೀತಿಯಾದಂತಹ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಮುಂದಾದಂತೆ ಕಾಣ್ತಾ ಇದೆ. ವೀಣಾ.
Thank you Ramesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.